ರಾಜಕೀಯ ಜಿದ್ದಾಜಿದ್ದಿನ ಕಾರವಾರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಗಾದಿ ಜೆಡಿಎಸ್- ಬಿಜೆಪಿ ಮೈತ್ರಿಯ ಪಾಲಾಗಿದೆ.
ಕಾರವಾರ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಬಿಜೆಪಿಯ ರವಿರಾಜ್ ಅಂಕೋಲೇಕರ್ ಮತ್ತು ಉಪಾಧ್ಯಕ್ಷರಾಗಿ ಜೆಡಿಎಸ್ನ ಪ್ರೀತಿ ಜೋಶಿ ಆಯ್ಕೆಯಾಗಿದ್ದಾರೆ. ಒಟ್ಟು ಮೂವತ್ತೊಂದು ಸದಸ್ಯ ಬಲದ ನಗರಸಭೆಗೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಸದಸ್ಯರು ಸೇರಿ ಒಟ್ಟು ಹತ್ತೊಂಬತ್ತು ಮತಗಳನ್ನು ರವಿರಾಜ್ ಅಂಕೋಲೇಕರ್ ಮತ್ತು ಪ್ರೀತಿ ಜೋಶಿ ಪಡೆದರು. ಬಿಜೆಪಿಯ ಹನ್ನೊಂದು, ಜೆಡಿಎಸ್ನ ಮೂರು, ಪಕ್ಷೇತರ ಮೂರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಎಂಎಲ್ಸಿ ಗಣಪತಿ ಉಳ್ವೇಕರ್ ಅವರು ತಮ್ಮ ಮತ ಚಲಾಯಿಸಿದ್ದರಿಂದ ಒಟ್ಟು ಹತ್ತೊಂಬತ್ತು ಮತಗಳ ಬಲ ಸಿಕ್ಕಿತು. ಕಾಂಗ್ರೆಸ್ನಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಪ್ರಕಾಶ್ ನಾಯ್ಕ್ ಹಾಗೂ ಸುವಿಧಾ ಅವರು ಹದಿನಾಲ್ಕು ಮತಗಳನ್ನು ಪಡೆದರು. ಬಿಜೆಪಿಯ ಮತ್ತು ಜೆಡಿಎಸ್ ಅಧಿಕಾರ ಪಡೆಯುತ್ತಿದ್ದಂತೆ ಮೈತ್ರಿ ಪಕ್ಷದ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದರು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಎಂಎಲ್ಸಿ ಗಣಪತಿ ಉಳ್ವೇಕರ್, ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್ ಅಭಿನಂದನೆ ಸಲ್ಲಿಸಿದರು.
ಉಪಾಧ್ಯಕ್ಷರು ಆದಂತ ಶೀಲಾ ಶೆಟ್ಟಿಯವರು, ಅಲ್ಲಿಯೂ ಕೂಡ ಪುರಸಭೆ ಭಾರತೀಯ ಜನತಾ ಪಾರ್ಟಿಯನ್ನು ಗೆದ್ಕೊಂಡಿದೆ. ಅದರಲ್ಲಿ ಕೂಡ ಎಲ್ಲ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಎರಡು ಕಾರವಾರ ಅಂಕೋಲ, ಇದು ಎರಡು ವಿಧಾನಸಭಾ, ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ತಾಲೂಕು, ಎರಡು ತಾಲೂಕು. ಫಸ್ಟ್ ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು. ಇಂಪಾರ್ಟೆಂಟ್ ಇರುವಂತ ನಗರಸಭೆಯಲ್ಲಿ ಕೆಲಸಗಳನ್ನ ಏನು ಈಗ ಈಗ ತನಕ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಏನು ಹೆಚ್ಚಿನ ಒಂದು ಅನುದಾನ ಕೊಟ್ಟಿದ್ರು, ಆ ಅನುದಾನ ಇನ್ನೂ ತನಕ ಏನೂ ಮಾಡಿಲ್ಲ. ಇವತ್ತು ಮಳಿಗೆಗಳು ಒಂಬತ್ತು ಕೋಟಿ ರೂಪಾಯಿ ಇದೆ, ಇನ್ನು ಅಲ್ಲಿಂದ ಮಣ್ಣು ಸಹ ತೆಗಿಲಿಲ್ಲ. ಆ ಆ ಒಂದು ಮಳಿಗೆಯಲ್ಲಿ ಯಾರು ಫಸ್ಟ್ ಕೆಳಗಡೆ ಇರುವಂತ ಜನರಿಗೆ ಅಲ್ಲೇ ಆ ಜನರಿಗೆ ಅಂಗಡಿಗಳನ್ನು ಕೊಟ್ಕೊಂಡು ನಮ್ಮೆಲ್ಲ ಗೌರವಾನ್ವಿತ ಸದಸ್ಯರು ಅಲ್ಲಿರುವಂತ ಫಸ್ಟ್ ಆ ಮಣ್ಣನ್ನು ತೆರವುಗೊಳಿಸ್ಬೇಕಂತ ಹೇಳಿ ನಾನು ತಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಜೊತೆಯಲ್ಲಿ ಎಲ್ಲ ಸದಸ್ಯರುಗಳು ಒಮ್ಮತದಿಂದ ಒಮ್ಮತದಿಂದ ಕಾರವಾರ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ಬೇಕಂತ, ಜೊತೆಯಲ್ಲಿ ಅಂಕೋಲಾ ತಾಲೂಕಿನ ನಮ್ಮ ಈ ಒಂದು ಆಯ್ಕೆಯಲ್ಲಿ ನಮ್ಮೆಲ್ಲ ಹೆಚ್ಚಿನದಾಗಿ ಇಲ್ಲಿಯ ಗೌರವಾನ್ವಿತ ಸದಸ್ಯರು ಯಾರೂ ಹೊರಗಿರ್ದೆ ಎಲ್ಲರೂ ಕೂಡ ಓಟನ್ನು ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಅನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಇವತ್ತು ಹೇಳ್ತಾ ಇದ್ದೇನೆ. ಇವತ್ತಿನ ಈ ಒಂದು ಚುನಾವಣೆಯಲ್ಲಿ.
Canara plus news, Karwar.